Suddi Sakshi news ಚಾನಲ್ಗೆ ಸ್ವಾಗತ. ಗೌರಿಬಿದನೂರು ನಗರಸಭೆ ವ್ಯಾಪ್ತಿಯ ನೆಹರೂಜಿ ಕಾಲೋನಿ, ಎಡಿ ಕಾಲೋನಿ, ಸಂತೆ ಮೈದಾನ, ದೇವರ ಹೊಸಹಳ್ಳಿ, ಕಾಕನತೋಪು ಸ್ಲಂಗಳ ಸಮಗ್ರ ಅಭಿವೃದ್ಧಿಗಾಗಿ ಮತ್ತು ಮೂಲಭೂತ ಸೌಲಭ್ಯಗಳನ್ನು ಒದಗಿಸಬೇಕೆಂದು ಆಗ್ರಹಿಸಿ ಶಾಸಕರಾದ ಕೆಎಚ್ ಪುಟ್ಟಸ್ವಾಮಿಗೌಡರು ಸರ್ಕಾರದ ಗಮನ ಸೆಳೆದು ಅಧಿವೇಶನದಲ್ಲಿ ಪ್ರಸ್ತಾಪಿಸಿದರು.
ಮಾನ್ಯ ಸಚಿವರು ಉತ್ತರವನ್ನ ವಿವರ ಕೊಟ್ಟಿದ್ದಾರೆ. ಆದರೆ ಮಾನ್ಯ ಸಚಿವರಲ್ಲಿ ನಂದು ಐದು ಮೂರು ಮನವಿಗಳಲ್ಲಿ ಒಂದು ಬೇಡಿಕೆ ಇದೆ. ಗೌರಿಬಿದನೂರು ನಗರಸಭೆ ವ್ಯಾಪ್ತಿನಲ್ಲಿ ಸುಮಾರು ಐದು ಘೋಷಿತವಾದಂಥ ಕೊಳಚೆ ಪ್ರದೇಶಗಳಿದೆ. ಎಡಿ ಕಾಲೋನಿ, ಕಾಕನತೋಪು, ಸಂತೆ ಮೈದಾನ, ನೆಹರೂಜಿ ಕಾಲೋನಿ ಮತ್ತು ದೇವರ ಹೊಸಳ್ಳಿಗೆ ಸುಮಾರು ಐದು ಸಾವಿರ ಜನಸಂಖ್ಯೆ ಅಲ್ಲಿ ವಾಸ ಮಾಡ್ತಾ ಇದ್ದಾರೆ. ಆದರೆ ಅಲ್ಲಿ ಮೂಲಭೂತ ಸೌಕರ್ಯಗಳಾದಂಥ ರಸ್ತೆ ಆಗ್ಬೋದು, ಚರಂಡಿ ಆಗ್ಬೋದು, ಬೀದಿ ದೀಪಗಳ ವ್ಯವಸ್ಥೆ ಇಲ್ಲ. ಈಗಾಗಲೇ ಮೂರು ವರ್ಷಗಳಿಂದಲೂ ಕೂಡ ಏನೇನೂ ಅನುದಾನವನ್ನು ಕೊಟ್ಟಿಲ್ಲ. ಅದರಿಂದ ಮಾನ್ಯ ಮಂತ್ರಿಗಳಲ್ಲಿ ಈ ಸರಿನಾದರೂ ಕೂಡ ಕನಿಷ್ಠ ಮೂರು ಕೋಟಿ ಅನುದಾನವನ್ನು ಆ ಕೊಳಚೆ ಪ್ರದೇಶಕ್ಕೆ ಕೊಡಬೇಕು ಮತ್ತು ಕನಿಷ್ಠ ಪಕ್ಷ ಒಂದು ನೂರು ಮನೆಗಳನ್ನು ಈ ಒಂದು ಪ್ರದೇಶಕ್ಕೆ ಸ್ಯಾಂಕ್ಷನ್ ಮಾಡಿಕೊಡ್ಬೇಕು ಅಂತ ಒಂದು ಮನವಿ. ಎರಡನೇದಾಗಿ, ನಗರಸಭೆ ವ್ಯಾಪ್ತಿಯಲ್ಲಿ ವಾಲ್ಮೀಕಿ ನಗರ, ಕಾವೇರಿ ನಗರ, ಹನುಮಂತ ನಗರ ಮತ್ತು ಉಪ್ಪಾರ್ ಕಾಲೋನಿಗಳು ಕೊಳಚೆ ಪ್ರದೇಶದ ಗುಣಲಕ್ಷಣಗಳನ್ನು ಹೊಂದಿರೋದ್ರಿಂದ ದಯಮಾಡಿ ಈ ಪ್ರದೇಶಗಳಿಗೆ ಮೂಲಭೂತ ಸೌಕರ್ಯ ಬೇಕಾಗಿದೆ. ಕಡು ಬಡವರು ವಾಸ ಮಾಡ್ತಾ ಇರೋದ್ರಿಂದ ಇದನ್ನ ಕೊಳಚೆ ಪ್ರದೇಶಗಳಾಗಿ ಘೋಷಿಸಬೇಕು ಅಂತ ಒಂದು ಮನವಿ. ಇನ್ನೊಂದು, ವಾಲ್ಮೀಕಿ ನಗರ ಮತ್ತು ಕಾವೇರಿ ನಗರ ಕೊಳಚೆ ಪ್ರದೇಶಗಳನ್ನು ಈಗಾಗಲೇ ಕೊಳಚೆ ಇದು ಯಾವುದು ನಗರಸಭೆ ಮತ್ತು ಕೊಳಗೇರಿ ಅಭಿವೃದ್ಧಿ ಮಂಡಳಿಯವರು ಜಂಟಿಯಾಗಿ ಪರಿಶೀಲನೆ ಮಾಡಿ ಇದು ಕೊಳಚೆ ಪ್ರದೇಶ ಘೋಷಣೆ ಮಾಡೋಕ್ಕೆ ಗುಣಲಕ್ಷಣಗಳಿದೆ ಅಂತ ಅಂದ್ಬಿಟ್ಟು ವರದಿ ಕೊಟ್ಟಿದ್ದಾರೆ.
ಓಕೆ
ಅದರಿಂದ ದಯಮಾಡಿ ಇವುಗಳನ್ನ ಕೊಳಚೆ ಪ್ರದೇಶಗಳಾಗಿ ಅಭಿವೃದ್ಧಿ ಪಡಿಸೋದಕ್ಕೆ ಕ್ರಮ ತಗೋಬೇಕು ಮಾನ್ಯ ಮಂತ್ರಿಗಳು ಅಂತ ಮನವಿ ಮಾಡ್ಕೊತಾ ಇದ್ದೀನಿ.
ಓಕೆ, ಉತ್ತರ ಸರ್.
ಸದಸ್ಯರು ಕೇಳಿರೋ ಪ್ರಶ್ನೆ, ಟೋಟಲ್ ಏಳು ಸ್ಲಮ್ಗಳವೆ. ಏಳು ಸ್ಲಮ್ ಅಲ್ಲಿ ಐದು ಸ್ಲಮ್ ಡಿಕ್ಲೇರ್ ಆಗಿದೆ, ಎರಡು ಸ್ಲಮ್ ಅನ್ಡಿಕ್ಲೇರ್ ಆಗಿದೆ. ಆ ಡಿ ಸಿಗಳು ಹ್ಯಾಂಡ್ ಓವರ್ ಮಾಡಬೇಕಾಗಿದೆ. ತಮಗೂ ಮಧ್ಯ ಬೆಳಗ್ಗೆ ಹೇಳಿದ್ದೀನಿ ನಾನು. ಅದಲ್ಲಿ ತಾವು ಸಮಸ್ಯೆಗಳು ಹೇಳಿದ್ದೀರಾ. ಸ್ಲಮ್ಮಲ್ಲಿ ಐದು ಸಮ ಐದು ಸ್ಲಮ್ಮಲ್ಲಿ ಬಹಳ ಸಮಸ್ಯೆ ಇದೆ, ಅನುದಾನ ಕೊಡಬೇಕಂತ. ಎರಡು ಸ್ಲಮ್ಗೆ ನಲ್ವತ್ತು ಮತ್ತು ಹದಿನೈದು ಲಕ್ಷ, ನಲ್ವ ಒಂದು ಎ ಡಿ ಕಾಲೋನಿಗೆ ನಲ್ವತ್ತು ಲಕ್ಷ ಕೊಟ್ಟಿದ್ದೀವಿ. ಸಂತೆ ಕ ಸಂತೆ ಮೈದಾನಕ್ಕೆ ಹದಿನೈದು ಲಕ್ಷ ಕೊಟ್ಟಿದ್ದೀವಿ. ಈ ಐದು ಸ್ಲಮ್ಗಳಿಗೆ ಸೇರಿಸ್ಬಿಟ್ಟು ಎರಡು ಕೋಟಿದು ನಮ್ಗೆ ಪ್ರಪೋಸಲ್ ಬಂದಿದೆ. ಈ ಕುಡಿಯೋ ನೀರು ವ್ಯವಸ್ಥೆಯಲ್ಲಿ, ಸ್ಯಾನಿಟರಿ ಇದಿರಲಿ, ರಸ್ತೆಗಳದ್ದು ಮಾಡ್ಬೇಕಂತ ಪ್ರಪೋಸಲ್ ಬಂದಿದೆ. ಅನುದಾನ ಬಂದಾದ್ಮೇಲೆ ನಾನು ಒಂದು ಕನ್ಸಿಡರ್ ಮಾಡ್ಕೊಡ್ತೀನಿ ಸರ್.
ಸರ್ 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 ಒಂದ್ ನಿಮಿಷ ಸರ್.
ನಾನು
ಈಗ ಸ್ಲಮ್ ಕ್ಲಿಯರೆನ್ಸ್ ಬೋರ್ಡ್ ಅಂತಂದ್ರೆ ಬರೇ ಮನೆಗಳು ಕಟ್ಟೋದು ಮಾತ್ರ.
ಹೆಚ್ಚು ಮಾಡ್ತೀನಿ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಆಶ್ವಾಸನೆ ಕೊಟ್ಟಿದ್ದಾರೆ. ನಾನು ಅದು ಹೆಚ್ಚು ಮಾಡಿದ್ರೆ ಎಲ್ಲ ಸಮಸ್ಯೆನ ಬಗೆಹರಿತದೆ.
ಈಗ ಪುಟ್ಟಸ್ವಾಮಿ ಗೌಡರು ಆಯ್ತಲ್ಲ ಪ್ರಶ್ನೆ, ಉತ್ತರ ಉತ್ತರ ಕೊಟ್ರಲ್ಲ. ಓಕೆ, ಮಂಜು ಎಚ್ ಡಿ.